ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಸುರೇಶ್ ದೇಶಪಾಂಡೆ ಅವರು ಕೇಳಿದ್ರು, ಶನಿವಾರ ನಾವು ಸಹಿತ ಕಾಯಕವನ್ನು ಮುಗಿಸ್ಕೊಂಡು ಬರಬೇಕು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಅವೆಲ್ಲಗಳ ಮಧ್ಯದಲ್ಲಿ ನಮಗೂ ಇವತ್ತು ಸ್ವಲ್ಪ ಮಳೆ ಏನಾರು ಹಿಡಿತ ನಡುವೆ ಅಂತ ನಾನು ಅನ್ಕೊಂಡೆ. ಪರವಾಗಿಲ್ಲ, ನಿಮ್ಮ ಮುಖ ನೋಡ್ಲಿಕ್ಕೆ ಅವಕಾಶ ಸಿಗುತ್ತೆ. ನಾವು ಟೂ ವೀಲರ್ ಮೇಲೆ ಗಾಡಿ ದ್ವಿಚಕ್ರ ವಾಹನದ ಮುಖಾಂತರ ಬಂದು ಸೇರಿದ್ದೇವೆ. ಅನಿರೀಕ್ಷಿತ ನಮ್ಮ ಸಂತೋಷ್ ಅವರು ಬಂದಿದ್ದು ಬಹಳ ಖುಷಿ ಅನಿಸ್ತದೆ, ವೇದಿಕೆ ಹಂಚ್ಕೊಂಡಿದ್ದು. ಇವತ್ತು ನಿಮ್ಮ ಹೆಡ್ ಮಾಸ್ಟರ್ ಬಹಳ ಕ್ರಿಯಾಶೀಲರು, ಅವರೆಲ್ಲ ಬಹಳ ಚೆನ್ನಾಗಿ ಈ ಶಾಲೆಯನ್ನ ಚೆನ್ನಾಗಿ ಮಾಡಿದ್ದಾರೆ. ಬಹುಶಃ ಸರ್ಕಾರಿ ಶಾಲೆಗಳಂದ್ರೆ ಈ ಗಣಾಪುರದ ಶಾಲೆ ಹೇಗಿದೆ ಅಂತ ನೋಡಿದ್ರೆ ನಮಗೆ ಅರ್ಥ ಆಗ್ತದೆ. ಬಹಳ ಶಿಸ್ತುಬದ್ಧ ಅಂತ ಆದಂಥ ಮತ್ತು ಸ್ವಚ್ಛತೆ ಇರುವಂಥ, ಮುಂದೆ ನೋಡಿದ್ರೆ ಬಹಳ ಚೆನ್ನಾಗಿದೆ ವಾತಾವರಣ, ನಿಸರ್ಗದ ವಾತಾವರಣ ಬಹಳ ಚೆನ್ನಾಗಿದೆ. ಒಂದ್ಸಲ ಜೋರಾಗಿ ಈ ಶಾಲೆಗೆ ಎಲ್ಲ ಆಗಲೇ ನಮ್ಮ ಹಿರಿಯರು ಹೇಳ್ತಿದ್ರು, ಸರ್ಕಾರಿ ಶಾಲೆಗಳು ಉಳಿದ್ರೆ ಉಳಿಸ್ಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ನಾವು ಶಿಕ್ಷಕರಾದಂಥವ್ರು ಉಳಿಸೇ ಉಳಿಸ್ತೀವಿ, ಸವಾಲೇ ಅಲ್ಲ, ಅದು ಸಮಸ್ಯೆನೇ ಅಲ್ಲ. ಯಾರು ಉಳಿಸ್ಬೇಕಂತಂದ್ರೆ ಕನ್ನಡಿಗರು ಉಳಿಸಬೇಕು, ಗ್ರಾಮಸ್ಥರು ಉಳಿಸಬೇಕು. ಸರ್ಕಾರಿ ಶಾಲೆ ಉಳಿದಾಗ ಮಾತ್ರ ಕನ್ನಡ ಉಳಿಲಿಕ್ಕೆ ಸಾಧ್ಯ ಅದ. ನಿಮಗೆ ಹೇಳುವಂಥದ್ದು ಒಂದೇ, ಇಲ್ಲಿ ಏನು ಮಾಡಬೇಕು, ಕನ್ನಡ ಉಳಿಸಬೇಕು, ಕನ್ನಡದ ಜಯಂಕಾರ ಉಳಿಸ್ಬೇಕಂದ್ರೆ ಇಂಥ ಸರ್ಕಾರಿ ಶಾಲೆಗಳಿಗೆ ಈ ಶಾಲೆಗಳಲ್ಲಿ ಪ್ರವೇಶ ಪಡಿಬೇಕು, ಈ ಶಾಲೆ ಅಭಿವೃದ್ಧಿ ಪಡಿಸಬೇಕು, ಇಲ್ಲಿನ ಶಿಕ್ಷಕರಿಗೆ ಸಹಕಾರವನ್ನು ಕೊಡಬೇಕು. ನಮ್ಮ ಹೆಮ್ಮೆಯ ಸರ್ಕಾರಿ ಶಾಲೆ, ನಮ್ಮೂರು ಶಾಲೆ, ಇಂಥ ಶಾಲೆಗಳು ಉಳಿದಾಗ ಮಾತ್ರ ಕನ್ನಡ ಉಳಿಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿ ಬಹಳ ಇವತ್ತು ಸುದೀರ್ಘವಾಗಿ ನಾನು ಮಾತನಾಡೋಕೆ ಹೋಗೋದಿಲ್ಲ. ಬೇರೆ ಬೇರೆ ಕಾರಣದಿಂದ ನಾವೆಲ್ಲ ಸೇಡಂಕು ಮತ್ತು ಇವರೆಲ್ಲ ಬೇರೆ ಬೇರೆ ಕಡೆ ನೀವೆಲ್ಲ ವೃತ್ತಿಯನ್ನು ಮುಗಿಸ್ಕೊಂಡು ನಿಮ್ಮ ಕಾಯಕವನ್ನು ಮುಗಿಸ್ಕೊಂಡು ನಿಮ್ಮ ನಿಮ್ಮ ಊರನ್ನು ಸೇರಬೇಕಾದಂಥ ಒಂದು ಸಮಯ. ಯಾಕಂದ್ರೆ ನಿಮ್ಮನ್ನೆಲ್ಲ ನಿಮಗೂ ಹಿಡಿದು ಕೂಡ್ಸ್ದಂಗೆ ಆಗ್ಯದ, ಹೌದಿಲ್ಲ? ಅವರಿಗೂ ಪಾಪ ಅವ್ರ ಆಸಕ್ತಿ ಅದ, ನಮ್ಮ ಟೀಚರ್ಸ್ ಎಲ್ಲ ಆಸಕ್ತಿ ಅದ, ಇಲ್ಲ ಕಾರ್ಯಕ್ರಮ ಮಾಡಿ ಹೋಗೋಣ ಅಂತ. ಆದ್ರೆ ಅನಿವಾರ್ಯ, ನಿಮಗೆಲ್ಲ ಹಸಿವಾಗಿರ್ತದೆ, ಹಾಗೆ ಅದೆಲ್ಲ ಹಸಿವು. ಇದಕ್ಕೊಂದು ಸ್ವಲ್ಪ ಊಟ ಕೊಡೋಣ, ಯಾವ್ದಕ್ಕ ತಲೆ. ಇವತ್ತು ಕಾರ್ಯಕ್ರಮ ಚಿಂಚೋಳಿ ತಾಲೂಕಿನಲ್ಲಿ ನಡೆಯುವಂತ ಕಾರ್ಯಕ್ರಮ ಹೆಂಗಿದೆ ಅಂತ ಕೇಳಿದ್ರೆ, ನನಗಿಡೀ ಜಿಲ್ಲೆ ಒಳಗೆ ನಾನು ತಿರುಗಾಡ್ತೀನಿ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದಂಥ, ಕ್ರಿಯಾಶೀಲ ಅಧ್ಯಕ್ಷರಾದಂಥ ನಮ್ಮ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿಯವರು ಪ್ರತಿನಿತ್ಯ ಕಾರ್ಯಕ್ರಮ ಮಾಡ್ತಾರೆ. ಹಾಗೆ ನಮ್ಮ ಚಿಂಚೋಳಿಯಲ್ಲಿಯೂ ದೇಶಪಾಂಡೆ ಅವರು ಬಹಳ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಈ ತಾಲೂಕಿನಲ್ಲಿ ಮಾಡ್ತಾ ಇದಾರಲ್ಲ, ಬಹಳ ಅಭಿನಂದನೀಯ ವಿಷಯ ಈ ವಿಷಯ ಇಲ್ಲಿ ನಿಮ್ಮ ಗಣಾಪುರದಲ್ಲಿ ಮಾಡ್ತಾ ಇರುವಂಥದ್ದು. ಬಹುಶಃ ಕನ್ನಡ ಸಾಹಿತ್ಯ ಪರಿಷತ್ತಿನ ರಥ ನಿಮ್ಮ ಊರಿಗೆ ಬಂದದಲ್ಲ, ನಿಮ್ಮ ಶಾಲೆಗೆ ಬಂದದಲ್ಲ, ನೀವು ಸುದೈವಿಗಳಂತ.
ಬಹಳ ಕನ್ನಡ ಭಾಷೆ ಉಳಿಸಬೇಕು, ಕನ್ನಡ ಸಂಸ್ಕೃತಿ ಉಳಿಸಬೇಕು ಅನ್ನೋದ್ರೆ ಎಲ್ಲಿಂದ ಶುರು ಆಗಬೇಕು? ಎಲ್ಲಿಂದ ಶುರು ಆಗಬೇಕು? ನನ್ನಿಂದ ಶುರು ಆಗ್ಬೇಕು. ಯಾರಿಂದ ಶುರು ಆಗಬೇಕು? ನನ್ನಿಂದಲೇ ಶುರು ಆಗಬೇಕು. ನೀವು ಮಾತಾಡಬಾರ್ದ? ನೀವು ಮಾತಾಡಿದ್ರೆ ನನ್ನ ಮಾತು ಮುಗಿಸ್ತೀನಿ. ನೀವು ಸಾವಧಾನದಿಂದ ಶಾಂತಿಯುತವಾಗಿ ಕೂಡ್ಬೇಕು. ಮತ್ತೆ ಇಂಥ ಸಮಯ ಸಿಗುವುದಿಲ್ಲ ನಿಮಗೆ. ನಾವು ಎಲ್ಲೋ ದೂರದಿಂದ ಎಲ್ಲ ಸಮಯವನ್ನು ಕೊಟ್ಟು ಇಲ್ಲಿಗೆ ಬಂದಿರ್ತೀವಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಎಲ್ಲ ಶಿಕ್ಷಕ ಬಳಗ ನಾವು ಕುಂತಿದ್ದೇವೆ ಅಂತಂದ್ರೆ ಇದರ ಅರ್ಥವನ್ನ ನೀವು ತಿಳ್ಕೋಬೇಕು. ನನ್ನ ಭಾಷೆ ಯಾರಿಗಿಂತಲೂ ಕಡಿಮೆ ಇಲ್ಲ. ನನ್ನ ಭಾಷೆ ಯಾರಿಗಿಂತಲೂ ಕಡಿಮೆ ಇಲ್ಲ. ನನ್ನ ಭಾಷೆ ನನ್ನ ಹೆಮ್ಮೆಯ ಭಾಷೆ. ಈ ಭಾಷೆದಲ್ಲ, ಈ ನಾಡದಲ್ಲ, ಇದು ಯಾರಿಗೆ ಸಿಗುವುದಿಲ್ಲ. ಪೂರ್ವ ಜನ್ಮದ ಪುಣ್ಯ. ಮುಂದೆ ಹಿಂದೆ ನೀವು ಎಲ್ಲೋ ಒಂದು ಜನ್ಮದಾಗ ಪುಣ್ಯ ಮಾಡಿರಿ ಅಂತೇಳಿ ಕರ್ನಾಟಕಕ್ಕೆ ಹುಟ್ಟಿದ್ರಿ, ಗಣಾಪುರದಲ್ಲಿ ಹುಟ್ಟಿದಿರಿ ಅನ್ನುವಂಥದ್ದು ಚಿಂಚೋಳಿ ತಾಲೂಕಿನಲ್ಲಿ ಕಲಬುರಗಿ ಜಿಲ್ಲೆ ಒಳಗೆ ಹುಟ್ಟಿದಿರಿ ಅಂತ. ಯಾಕೆ ಹುಟ್ಟಿದ್ರಿ ಅಂದ್ರೆ ನೀವು ಪುಣ್ಯ ಮಾಡಿ ಬಂದಿರಂತ. ಈ ನೆಲ ಸಂಸ್ಕೃತಿನೇ ಹಂಗಿದೆ. ಬಹಳ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಾವು ಈ ಈ ಈ ಇಲ್ಲಿ ಹೆತ್ತ ತಾಯಿಯನ್ನ, ಹೊತ್ತ ನೆಲವನ್ನ ನಾವು ಯಾರೂ ಮರಿಬಾರದು. ಈಗ ನಮ್ಮ ಪರಿಸ್ಥಿತಿ ಹೆಂಗಂದ್ರೆ ಎರಡೂ ಮರಿಲಿಗತ್ತೀವಿ ನಾವು. ಹೆತ್ತವ್ರನ್ನು ಮರೆಯೋದು, ಹೊತ್ತ ಭೂಮಿಯನ್ನ ಮರೆಯೋದು, ಕನ್ನಡ ನಾಡನ್ನ, ನುಡಿಯನ್ನ, ಈ ಭಾಷೆಯನ್ನ ಮರಿತಾ ಇದ್ದೇವೆ. ಇದು ದುರ್ದೈವ. ಇದು ಎಲ್ಲಿವರೆಗೆ ನಾವು ಇದಕ್ಕೆ ಒತ್ತು ಕೊಡ್ತೇವೆ, ಎಲ್ಲಿವರೆಗೆ ಒತ್ತು ಕೊಡೋದಿಲ್ಲ. ನಾವು ನೋಡ್ರಿ, ನಮ್ಮ ಕೆಲಸ ನಾವು ಮಾಡ್ಬೇಕು. ನನಗೆ ಶಾಲೆಗೆ ಕಳಿಸ್ಯಾರ, ನಾನು ಓದ್ಬೇಕು. ಇವ್ರು ಹೇಳಿದ್ರು, ಜ್ಞಾನದಿಂದ ನಾನು ಇಲ್ಲಿಗೆ ನನಗೆ ಕರ್ಕೊಂಡು ಬಂದಂತ. ಜ್ಞಾನ ಇರಲಿಲ್ಲ ಅಂದ್ರೆ ಯಾರೂ ಕರೆಯೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾಜ್ಞಾನಿ, ಬುದ್ಧ ಬಸವ ಮಹಾಜ್ಞಾನಿಗಳು, ಕುವೆಂಪು, ಬೇಂದ್ರೆ ಇವರೆಲ್ಲ ಮಹಾಜ್ಞಾನಿಗಳು. ಅವರು ಹುಟ್ಟಿದ ನೆಲದಲ್ಲಿ ನಾವು ಹುಟ್ಟಿದೇವಲ್ಲ, ನಮ್ಮಂಥ ಪುಣ್ಯಶಾಲಿಗಳು ಯಾರೂ ಇಲ್ಲ. ನೋಡ್ರಿ ಎಂಥ ಭಾಷೆ ಇದೆ. ಸುಲಿದ ಬಾಳೆಹಣ್ಣಿನಂತಿದೆ. ಬಾಳೆಹಣ್ಣು ಸುಲಿದು ಕೊಟ್ರ ತಿನ್ನಬೇಕಷ್ಟೇ, ಅದನ್ನು ತಿನ್ನಿಸ್ರನವ್ರ ಬಹಳ ಜನ. ಬಾಳೆಹಣ್ಣ ಸುಲ್ದದ, ಸುಲ್ದಂಕ ಸುಲ್ದಿದದ, ಏನು ಸಿದ್ಧಗೊಂಡಿದೆ, ತಿನ್ನೋಕ ರೆಡಿದ, ಸಿದ್ಧಗೊಂಡಿದೆ, ಅದನ್ನು ತಿನ್ನಬೇಕಟ್ಟೆ. ಅದನ್ನು ಹಾಕ್ರಿ ಅನ್ನುವಂಥದ್ದು ಅಲ್ಲ, ನೀವು ತಿನ್ನಬೇಕಲ್ಲ. ಬಹಳ ಸರಳ ಭಾಷೆ. ಜಗತ್ತಿನ ಎಲ್ಲ ಭಾಷೆಗಳಿಗಿಂತಲೂ ಶ್ರೇಷ್ಠವಾದಂಥದ್ದು ಭಾಷೆ ನಮ್ಮ ಕನ್ನಡ. ಎಂಥ ಅದ್ಭುತ ರೀ. ಮತ್ತ ಸಂಸ್ಕೃತಿನೂ ಹಂಗೆ. ಭಗವಂತನೂ ಸಹಿತ ಇಲ್ಲೇ ಜನ್ಮ ತಾಳ್ಬೇಕಂತೇಳಿ ಅನೇಕ ಅವತಾರಗಳನ್ನ ತಾಳಿದಾನೆ ಪರಮಾತ್ಮ. ಸಂತರು, ಶರಣರು, ದಾಸರು ಇಲ್ಲೇ ಹುಟ್ಟಿದಾರಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿದೆ.
ಕನ್ನಡದ ಸಂಸ್ಕೃತಿ ಅಂದರೆ ವಿಶ್ವಕ್ಕೆ ಮಾದರಿ. ಕನ್ನಡ ಭಾಷೆ ಅಂದರೆ ಇಡೀ ಜಗತ್ತಿಗೆ ಬೆಳಕು ಕೊಡುವಂತ ಭಾಷೆ. ಇದನ್ನ ಭಾಷೆ ಈಗ ಏನಾಗಿದೆ ಅಂದ್ರೆ, ಇವ್ರು ಹೇಳ್ದಂಗ ಎಲ್ಲರೂ ಒಂದ್ ಕಡೆ ಹೋಲಾಗತ್ತಿದೆ. ಯಾರಾದ್ರೂ ಇಲ್ಲಿ ಇಂಗ್ಲಿಷ್ ಶಿಕ್ಷಕರಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಇಂಗ್ಲಿಷ್ ಎಲ್ಲ ಮಕ್ಕಳಿಗೆ ಕಲಿಸೋಣ, ನಾವು ಇಂಗ್ಲಿಷ್ ಕಲಿಯೋಣ, ಆದರೆ ನನ್ನ ಭಾಷೆ ನಾನು ಎಂದಿಗೂ ಬಿಟ್ಟು ಕೊಡಬಾರದು. ಮನೆಯಲ್ಲಿ ಹೋದಾಗನು ಈಗ ಬಹಳ ಜನ ಇಲ್ಲಿ ಈ ಭಾಗದಲ್ಲಿ ತೆಲುಗು ಮಾತಾಡ್ತಾರಂತ ಕೇಳೀನಿ, ತೆಲುಗು ಮಾತಾಡ್ತಾರಂತ ಕೇಳೀನಿ. ಈ ತೆಲುಗು ಮಾತನಾಡುವವರ ಮಧ್ಯದಲ್ಲಿ ಕನ್ನಡದ ಝೇಂಕಾರ ಮೊಳಗಿಸುವುದಂಥದ್ದಲ್ಲ, ಇದು ಪರಿಷತ್ತಿನ ಕೆಲಸ ಅಲ್ಲ, ನಿಮ್ಮೆಲ್ಲರ ಕೆಲಸ. ನೀವು ಜಾಗೃತರಿದ್ರೆ ನೀವು ಹೋಗ್ಬೇಕಾರಿಲ್ಲ.
Zed Thump 350 is now disconnected.
ಮನೆಗೆ ಹೋದ ತಕ್ಷಣ, ನೀವು ಹೋದ ತಕ್ಷಣ, ಮನೆಗೆ ಹೋದ ತಕ್ಷಣ ಏನ್ ಮಾತಾಡ್ತೀರಿ?
Zed Thump 350 is now connected.
Telugu ಮಾತಾಡ್ತೀರಾ? ಬಹಳ ಜನ ತೆಲುಗು ಮಾತಾಡ್ತೀರಿಲ್ಲೇ? ಇಲ್ಲ ನೋಡ್ರಿ. ಈ ಭಾಷೆ ಬಗ್ಗೆ ಜಿ.ಪಿ. ರಾಜರತ್ನಂ ಅವ್ರಿಗೆ ಒಂದು ಹೆಂಗಿದೆ ಅಂದ್ರೆ, ಅವ್ರದ್ದು ಮೈ ರೋಮಾಂಚನ ಆಗ್ತದೆ ನೀವು ಕೇಳ್ಬೇಕು. ಎಂಡ ಹೋಗಲಿ, ಎಣತಿ ಹೋಗಲಿ, ಎಲ್ಲಾ ಕೊಚ್ಕೊಂಡು ಹೋಗಲಿ, ಈ ಜಗತ್ತಿರುವವರೆಗೂ ಪ್ರಪಂಚ ಇರುವವರೆಗೂ ಕನ್ನಡ ಪದಗಳು ನುಗ್ಲಿ ನುಗ್ಲಿ ಹಾಗೇ ಹೋಗಲಿ, ಅವು ಬೆಳಿಲಿ, ಎಲ್ಲರ ಮನಮನದಲ್ಲಿ ಕನ್ನಡ ಝೇಂಕಾರ ಮೊಳಗಲಿ ಅಂತ ಯಾರು ಹೇಳಿದ್ರು? ಜಿ.ಪಿ. ರಾಜರತ್ನಂ. ಮತ್ತೆ ಇನ್ನೊಂದು ಮಾತು ಹೇಳ್ತಾರೆ ಅವ್ರು, ಎಷ್ಟು ಚೆನ್ನಾಗಿ ಹೇಳ್ತಾರೆ. ಬಾಯಿ ಹೊಲಿಸುದು, ನಾಲಿಗೆ ಸೀಳಿಸಿ, ಏನದ, ನಾಲಿಗೆ ಸೀಳಿಸಿ ಬಾಯಿ ಹೊಲಿಸಿದ್ರು ಮೂಗಿನಿಂದ ಕನ್ನಡ ಮಾತಾಡ್ತೀನಿ, ನಮ್ಮ ತಂಟೆಗೆ ಯಾರು ಬರಬೇಡ್ರಿ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಜಿ.ಪಿ. ರಾಜರತ್ನಂ, ಪ್ರಾಥಮಿಕ ಶಾಲಾ ಶಿಕ್ಷಕ. ಎಷ್ಟು ನಾಡಿನ ಅಭಿಮಾನ. ಮತ್ತ ಅವರು ಇನ್ನೊಂದು ಅದೇ ಕವಿ, ಮಹಾನ್ ಕವಿ ಮುಂದುವರೆದು ಹೇಳ್ತಾರೆ, ಭಗವಂತ ಭೂಮಿಗೆ ಬಂದು, ಹೇ ಜಿ, ನಿಮ್ಮ ಹೆಸರೇನು? ನಿಮ್ಮ ಹೆಸರು ಕರೆದನಂತ ತಿಳ್ಕೋರಿ, ನಿನ್ನ ಹೆಸರು ಕರೆದನಂತ, ಏ ತಮ್ಮ ನೀನು ಕನ್ನಡ ಮಾತಾಡಬೇಡ ಅಂತ ಭಗವಂತ ಪರಮಾತ್ಮನೇ ಬಂದು ನಿಮ್ಮ ಮಧ್ಯದಲ್ಲಿ ಬಂದನಂತ ತಿಳ್ಕೋರಿ. ನೀವೇನ್ ಮಾಡ್ತೀರಿ? ಸಿಟ್ಟಾಗಂಗನ ಪರಮಾತ್ಮ ಅಂತೇಳಿ ಕೈ ಮುಗಿತೀರಿ. ಇಲ್ಲಪ್ಪ, ನೀ ಏನು ಮಾತಾಡಂದ್ರೆ ಮಾತಾಡ್ತೀನಿ, ಇಂಗ್ಲೀಷ್ ಮಾತಾಡಂದ್ರೆ ಮಾತಾಡ್ತೀನಿ, ಹಿಂದಿ ಮಾತಾಡಂದ್ರೆ ಮಾತಾಡ್ತೀನಿ ಅಂತ ನೀವು ಕೈ ಮುಗಿ. ಯಾಕಂದ್ರೆ ಭಗವಂತ ಅಂದ್ರೆ ಭಗವಂತ ಬಂದು ಜಿ.ಪಿ. ರಾಜರತ್ನಮ್ಮರ ಮುಂದೆ ಮುಂದೆ ನಿಂತ ಹೇಳ್ತಾನೆ, ಹೇ ಜಿ.ಪಿ. ರಾಜರತ್ನಂ, ನೀನು ಕನ್ನಡ ಮಾತಾಡಬೇಡ ಅಂತ. ಅಂದ್ರೆ ನಮ್ ಜಿ.ಪಿ. ರಾಜರತ್ನಂ ಏನ್ ಹೇಳ್ತಾನೆ ಗೊತ್ತಾ? ಭಗವಂತನಿಗೂ ಕೊಲೆ ಮಾಡಿ ಕಥನ ಮಾಡಿ ಕನ್ನಡ ಮಾತಾಡ್ತೀನಿ ಅಂತ ಹೇಳಿದಂಥವ್ರು ಯಾರು? ಜಿ.ಪಿ. ರಾಜರತ್ನಂ. ಈ ಅಭಿಮಾನ ನಮಗೆ ಬೇಕಲ್ವಾ? ಯಾರಲ್ಲಿದೆ ಇದು ಅಭಿಮಾನ?
ಎಲ್ಲಕ್ಕೂ ನಾವೇನ್ ಮಾಡ್ತೇವೆ? ನಾವೆಲ್ಲಕ್ಕೂ ಏನ್ ಮಾಡ್ತೇವೆ? ಇನ್ನೊಂದು ಪರಭಾಷೆಗೆ ಅವಲಂಬನ ಆಗ್ತೀವಿ. ಇಲ್ಲಿ ಮನ್ಯಾಗ ಯಾರ ತೆಲುಗು ಮಾತಾಡ್ತೀರಂದ್ರೆ ತೆಲುಗು ಮಾತಾಡಕ್ ಶುರು ಮಾಡ್ತೀರಿ. ಎದ್ರ ಮತ್ತೆ ಯಾರೋ ಹಿಂದಿ ಬಂದ್ರು, ಇನ್ನೊಂದು ಇಂಗ್ಲೀಷ್, ಇನ್ನೊಂದು ಭಾಷೆ, ಯಾವುದೇ ಭಾಷೆ ಬಂದ್ರೆ ಅವ್ರ ಜೊತೆ ಅವರೇ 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 ಅವ್ರ ಅವ್ರ ಊರಿನಲ್ಲಿ ಹೋರಿ, ಅವ್ರ ದೇಶದಲ್ಲಿ, ಅವ್ರ ರಾಜ್ಯದಲ್ಲಿ ಹೋರ್ಬೇಕಾರೆ ಅವ್ರು ಆ ಭಾಷೆ ಬಿಟ್ಟು ಮರಾಠಿಗರು ನೋಡ್ರಿ, ಮರಾಠಿ ಬಿಟ್ಟು ಮತ್ತೇನು ಮಾತಾಡೋದಿಲ್ಲ ಅವ್ರು. ನಮಗೆ ಯಾಕಿದು ಅಭಿಮಾನ ಬರ್ತಾ ಇಲ್ಲ? ಇದಕ್ಕೆ ಸಾಹಿತ್ಯ ಪರಿಷತ್ತು, ಗಡಿನಾಡ ಪ್ರಾಧಿಕಾರ, ಈ ಸಂಸ್ಥೆಗಳು, ಕನ್ನಡ ಪರ ಸಂಸ್ಥೆಗಳು ಜಾಗೃತಿ ಮೂಡಿಸ್ಬೇಕಾ? ಕನ್ನಡಿಗರಿಗೆ ಜಾಗೃತಿ ಮೂಡಿಸೋಕ ಕನ್ನಡ ಪರ ಸಂಘಟನೆಗಳು ಬೇಕಾ? ಈ ಶಾಲೆ ಇರುವುದು ಅದಕ್ಕೋಸ್ಕರವಾಗಿ, ಕನ್ನಡ ಕಲಿಸುವಗೋಸ್ಕರವಾಗಿ.